Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಪ್ಯಾಕ್ ಮೇಲೆ ಮುದ್ದಾದ ಮಗುವಿನ ಚಿತ್ರ, ಪ್ಯಾಕ್ನೊಳಗೆ ರುಚಿ ಹತ್ತಿಸುವ, ಹೊಟ್ಟೆ ತುಂಬಿಸುವ ಬಿಸ್ಕತ್. ಇದು ಯಾರಿಗೆ ಗೊತ್ತಿಲ್ಲ ಹೇಳಿ? ತಡರಾತ್ರಿವರೆಗೂ ಓದುವ ವಿದ್ಯಾರ್ಥಿಗಳಿಂದ ಹಿಡಿದು ಟೀ ಕಾಫಿ ಬ್ರೇಕ್ ವರೆಗೆ ಏನಾದ್ರೂ ಬೇಕು ಅಂತ ಕೇಳುವವರೆಗೂ ಕೂಡ ಈ ಬಿಸ್ಕತ್ ಅನ್ನ ಬಳಸ್ತಾರೆ. ಕಡಿಮೆ ಬೆಲೆ ಮತ್ತು ಗ್ಲೂಕೋಸ್ ಅಂಶವಿರುವ ಕಾರಣಕ್ಕೆ ಈ ಬಿಸ್ಕತ್ ಹಲವು ರಾಷ್ಟ್ರಗಳಿಗೂ ರಫ್ತಾಗುತ್ತೆ. ಆದರೆ ಯುದ್ಧ ಪೀಡಿತ ಗಾಜಾದಲ್ಲಿ ಈ ಬಿಸ್ಕತ್ ದುಬಾರಿ ಬೆಲೆಗೆ ಮಾರಾಟ ಆಗ್ತಿದೆ. ಎರಡು ಕಾಲು ಸಾವಿರ ರೂಪಾಯಿ ಕೊಟ್ಟು ವ್ಯಕ್ತಿಯೊಬ್ಬರು ಮಗುವಿಗೆ ಬಿಸ್ಕತ್ ಖರೀದಿಸಿಕೊಟ್ಟಿದ್ದಾರೆ.
ಗ್ಲುಕೋಸ್ ಬಿಸ್ಕತ್ಗೆ ಇಪ್ಪತ್ನಾಲ್ಕು ಯೂರೋ. ಗಾಜಾದಲ್ಲಿ ತುತ್ತು ಅನ್ನಕ್ಕೂ ತತ್ವಾರ.
ಹಮಾಸ್ ಬಂಡುಕೋರರನ್ನ ಹೊಡೆದುರುಳಿಸಲು ಇಸ್ರೇಲ್ ಪಡೆಗಳು ಗಾಜಾದ ಮೇಲೆ ನಿರಂತರವಾಗಿ ದಾಳಿಗಳನ್ನು ನಡೆಸಿದೆ. ಗಾಜಾದ ಬಹುತೇಕ ಭಾಗಗಳಲ್ಲಿ ಕಟ್ಟಡಗಳು ನೆಲಕ್ಕುರುಳಿವೆ, ಅರ್ಧಂಬರ್ಧ ಉರುಳಿ ಬಿದ್ದು ಅವಶೇಷಗಳು ಉಳಿದುಕೊಂಡಿವೆ. ಇಂತಹ ಸ್ಥಿತಿಯಲ್ಲೂ ಅಲ್ಲಿ ಲಕ್ಷಾಂತರ ಜನರು ಬದುಕು ಸಾಗಿಸುತ್ತಿದ್ದಾರೆ. ಆದರೆ ಅವರಿಗೆ ಸರಿಯಾದ ಆಹಾರ ಪದಾರ್ಥಗಳು, ನೀರು, ಔಷಧ ಸಿಗುತ್ತಿಲ್ಲ. ವಿದೇಶಗಳಿಂದ ಗಾಜಾ ಕಡೆಗೆ ಹರಿದು ಬರುತ್ತಿರುವ ಪರಿಹಾರ ಸಾಮಗ್ರಿಗಳು, ಆಹಾರ ಪದಾರ್ಥಗಳಿಗೆ ಬಹಳಷ್ಟು ಕಡೆ ತಡೆ ಹಾಕಲಾಗಿದೆ. ಗಾಜದೊಳಗೆ ಸೇರಿರುವ ಪದಾರ್ಥಗಳು ಗಾಜಾದ ಜನರಿಗೆ ಉಚಿತವಾಗಿ ತಲುಪುತ್ತಿಲ್ಲ. ಅವುಗಳಲ್ಲಿ ಬಹುತೇಕ ಕಾಳಸಂತೆಯ ಕಳ್ಳರ ಪಾಲಾಗುತ್ತಿದೆ. ಆ ಪದಾರ್ಥಗಳನ್ನೇ ಜನರಿಗೆ ದುಬಾರಿ ಬೆಲೆಯಲ್ಲಿ ಮಾರಾಟ ಮಾಡಿ ದುಡ್ಡು ಮಾಡ್ತಿದ್ದಾರೆ. ಅಲ್ಲಿ ಪರಿಸ್ಥಿತಿಗೆ ಗಾಜಾ ವ್ಯಕ್ತಿಯೊಬ್ಬರು ಹಂಚಿಕೊಂಡಿರುವ ಪೋಸ್ಟ್ಗಳೇ ಸಾಕ್ಷಿ. ಎರಡು ಹೊತ್ತಿನ ಊಟ ತಿಂಡಿಗೆ ತಾತ್ವಾರ ಆಗಿರುವ ಸಂಕಷ್ಟದ ಸ್ಥಿತಿಯಲ್ಲೂ ತನ್ನ ಪುಟ್ಟ ಮಗಳಿಗೆ ಅಚ್ಚುಮೆಚ್ಚಿನ ಬಿಸ್ಕತ್ತನ್ನ ಆ ತಂದೆಯು ಖರೀದಿಸಿ ತಂದಿದ್ದಾರೆ. ಭಾರತದ ಮುಂಬೈನಲ್ಲಿ ತಯಾರಾಗಿ ಸಾವಿರಾರು ಕಿಲೋಮೀಟರ್ ದೂರದಲ್ಲಿರುವ ಮಧ್ಯಪ್ರಾಚ್ಯದ ಗಾಜಾಗೆ ತಲುಪಿರುವ ಬಿಸ್ಕತ್ತನ್ನ ದುಬಾರಿ ಬೆಲೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಹನ್ನೆರಡು ಬಿಸ್ಕತ್ ಪ್ಯಾಕ್ಗಳಿರುವ ಪೊಟ್ಟಣಕ್ಕೆ ಇಪ್ಪತ್ತ ನಾಲ್ಕು ಯೂರೋಗಳನ್ನು ಕೊಟ್ಟು ಖರೀದಿಸಬೇಕಾಗಿದೆ. ಭಾರತದಲ್ಲಿ ಸುಮಾರು ನೂರ ಇಪ್ಪತ್ತು ರೂಪಾಯಿಗಳಿಗೆ ಸಿಗುವ ಅದೇ ಬಿಸ್ಕತ್ ಪೊಟ್ಟಣಕ್ಕೆ ಗಾಜಾದಲ್ಲಿ ಸುಮಾರು ಎರಡ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಕೊಡಬೇಕಾಗಿದೆ. ಅಷ್ಟೇ ದುಡ್ಡು ಕೊಟ್ಟು ಆ ತಂದೆಯು ಮಗಳಿಗೆ ಬಿಸ್ಕತ್ ತಂದು ಕೊಟ್ಟಿದ್ದಾರೆ. ಆತ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿರುವ ಪೋಸ್ಟ್ ವೈರಲ್ ಆಗಿದೆ. ಹಾಗೆ ಅಲ್ಲಿ ವಸ್ತುಗಳ ಬೆಲೆ ಪರಿಸ್ಥಿತಿಯ ಬಗ್ಗೆಯೂ ಚರ್ಚೆಯಾಗುತ್ತಿದೆ. ರಫೀಕ್ಗೆ ಇವತ್ತು ಆಕೆಯ ನೆಚ್ಚಿನ ಬಿಸ್ಕೆಟ್ ತಂದು ಕೊಟ್ಟೆ. ಒಂದು ಪಾಯಿಂಟ್ ಐದು ಯೂರೋಗಳಿದ್ದ ಆ ಬಿಸ್ಕತ್ನ ಬೆಲೆಯು ಈಗ ಇಪ್ಪತ್ನಾಲ್ಕು ಯೂರೋ ಆಗಿದೆ. ಆದರೂ ರಫೀಕ್ನ ಇಷ್ಟದ ತಿಂಡಿಯನ್ನ ತಂದು ಕೊಡದೆ ಇರೋಕೆ ಸಾಧ್ಯವಾಗಲಿಲ್ಲ ಅಂತ ಮೊಹಮ್ಮದ್ ಜವಾದ್ ಅನ್ನೋ ವ್ಯಕ್ತಿ ಪೋಸ್ಟ್ ಮಾಡಿದ್ದಾರೆ. ಆ ಪೋಸ್ಟ್ಗೆ ಬಹಳಷ್ಟು ಪ್ರತಿಕ್ರಿಯೆಗಳು ಹರಿದು ಬಂದಿವೆ. ಭಾರತವು ಉಚಿತವಾಗಿ ಗಾಜಾಗೆ ಆ ಬಿಸ್ಕತ್ ಅನ್ನ ಕಳಿಸಿಕೊಟ್ಟಿದೆ. ಅದನ್ನು ಇಪ್ಪತ್ನಾಲ್ಕು ಯೂರೋಗೆ ಮಾರುತ್ತಿರೋರು ಯಾರು ಎಂದು ಪ್ರಶ್ನೆ ಮಾಡ್ತಿದ್ದಾರೆ. ಇದು ರಾಜಕಾರಣಿಗಳ ಕೆಲಸವೋ ಅಥವಾ ಹಮಾಸ್ನ ಕೆಲಸವೋ ಎಂದು ಕೇಳಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತ ಮೂರರ ಅಕ್ಟೋಬರ್ನಿಂದ ಇಸ್ರೇಲ್ ಮತ್ತು ಗಾಜಾ ನಡುವೆ ಸಂಘರ್ಷ ನಡೆಯುತ್ತಿದೆ. ಪ್ಯಾಲೆಸ್ತೀನ್ ಜನರಿಗೆ ಪರಿಹಾರ ಸಾಮಗ್ರಿಗಳು ಹರಿದು ಬರುತ್ತಿದ್ದರೂ ಅವುಗಳ ಅಗತ್ಯವಿರುವ ಜನರನ್ನು ತಲುಪುತ್ತಿಲ್ಲ. ಅಗತ್ಯ ವಸ್ತುಗಳಿಗೆ ಭಾರಿ ಡಿಮ್ಯಾಂಡ್ ಸೃಷ್ಟಿಯಾಗುತ್ತಿದೆ. ಕಾಳ ಸಂತೆಯನ್ನು ಅವುಗಳನ್ನು ಸಿಕ್ಕಾಬಟ್ಟೆ ದೊಡ್ಡ ಮೊತ್ತಕ್ಕೆ ಮಾರಾಟ ಮಾಡಲಾಗುತ್ತಿದೆ. ಆ ಬಿಸ್ಕತ್ ಕವರ್ ಮೇಲೆ ಎಕ್ಸ್ಪೋರ್ಟ್ ಪ್ಯಾಕ್ ಎಂದು ಮುದ್ರಿಸಲಾಗ್ತಿದೆ. ರಫ್ತು ಮಾಡುವ ಉದ್ದೇಶದಿಂದಲೇ ಅವುಗಳನ್ನು ತಯಾರಿಸಿ ಕಳಿಸಲಾಗುತ್ತಿದೆ. ಅದರ ಬೆಲೆ ನಿಗದಿಯಾಗಿಲ್ಲ. ಕಾಳಸಂತೆಯಲ್ಲಿ ಬಿಸ್ಕತ್ ಮಾತ್ರವೇ ಮಾರಾಟ ಆಗಿಲ್ಲ. ಗೋಧಿ, ಸಕ್ಕರೆಯಿಂದ ಹಿಡಿದು ಬಹಳಷ್ಟು ವಸ್ತುಗಳನ್ನ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲಾಗ್ತಿದೆ. ಅದರ ಬಗ್ಗೆ ಕೂಡ ಮೊಹಮ್ಮದ್ ಜವಾದ್ ಹೇಳಿಕೊಂಡಿದ್ದಾರೆ. ಗೋಧಿ ಹಿಟ್ಟು ಐನೂರು ಡಾಲರ್ಗೆ ಮಾರಾಟವಾಗುತ್ತಿದೆ ಹಾಗೂ ಪ್ರತಿ ಕೆಜಿ ಸಕ್ಕರೆಗೆ ತೊಂಬತ್ತು ಡಾಲರ್ ನಿಗದಿ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ವರದಿಗಳ ಪ್ರಕಾರ ಉತ್ತರ ಗಾಜಾದಲ್ಲಿ ಒಂದು ಕೆಜಿ ಸಕ್ಕರೆಗೆ ಸುಮಾರು ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಒಂದು ಲೀಟರ್ ಎಣ್ಣೆಗೆ ಹಾಗೂ ಒಂದು ಕೆಜಿ ಈರುಳ್ಳಿಗೆ ತಲಾ ನಾಲ್ಕು ಸಾವಿರ ರೂಪಾಯಿ ಇದೆ. ಎಕ್ಸ್ ಪೋಸ್ಟ್ ನಲ್ಲಿ ಮೊಹಮ್ಮದ್ ಹಾಕಿರುವ ಮಾಹಿತಿಯ ಪ್ರಕಾರ ಗೋಧಿ ಹಿಟ್ಟಿಗೆ ನಲವತ್ತು ಸಾವಿರ ರೂಪಾಯಿಗೂ ಜಾಸ್ತಿ ಬೆಲೆ ಇದೆ. ಒಟ್ನಲ್ಲಿ ಯುದ್ಧ ಸಂಘರ್ಷಗಳು, ಕಾಳಸಂತೆಯ ಕದೀಮರ ನಡುವೆ ಸಾಮಾನ್ಯ ಜನರು ನಲುಗಿ ಹೋಗಿದ್ದಾರೆ. ಇದಕ್ಕೆ ಯಾವುದೇ ಗಡಿಗಳಿಲ್ಲ, ದೇಶದ ಎಲ್ಲೆಗಳೂ ಇಲ್ಲ. ಇಲ್ಲೆಲ್ಲ ಹಣದ ದುರಾಸೆ ಮಾತ್ರ ಕೆಲಸ ಮಾಡ್ತಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.